ನಮ್ಮ ದಿನನಿತ್ಯದ ಜೀವನದಲ್ಲೇ ಸಾಕಷ್ಟು ತಮಾಷೆ ನಡೆಯುತ್ತೆ, ನಮ್ಮ ಗಮನಕ್ಕೆ ಅದು ಬಂದಿರೋದಿಲ್ಲ. ಆದ್ರೆ ಇವರು ಅದನ್ನ ಸೂಕ್ಷ್ಮವಾಗಿ ಗುರುತಿಸಿ ರೀಲ್ಸ್ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರು ರೀಲ್ಸ್ ನೋಡುವಾಗ ನಮ್ಮ ಮನಸ್ಸು ಹಗುರ ಆಗುತ್ತೆ, ಮುಖದಲ್ಲೊಂದು ಮಂದಹಾಸ ಮೂಡುತ್ತೆ. ನಗ್ಸೋದಷ್ಟೇ ಅಲ್ಲ, ಜನರಿಗೆ ಮೆಸೇಜ್ ಕೂಡ ಕೊಡ್ತಾರೆ. ಇವತ್ತು ನಮ್ಮ ಜೊತೆ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡ್ತಾ ಮಾಡ್ತಾನೆ ರೀಲ್ಸ್ ಸ್ಟಾರ್ ಅನ್ಸ್ಕೊಂಡಿರೋ ravi mandya ಅವರು. ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
So Ravi Mandya zero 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 seven, ಈ ಸಿನಿಮಾಗಳಲ್ಲಿ ಬಾಂಡ್ಗಳ ಕ್ಯಾರೆಕ್ಟರ್ಗಳ ಥರ ನೀವು ನಿಮ್ಮ ಹೆಸರಿನ ಮುಂದೆ ಟ್ರಿಪಲ್ ಜೀರೋ ಸೆವೆನ್ ಅಂತ ಸೇರಿಸ್ಕೊಂಬಿಟ್ಟಿದ್ದೀರಾ, ಏನಿದು ಅಂತ?
ಟ್ರಿಪಲ್ ಜೀರೋ ಸೆವೆನ್ ಅದು ನನ್ನ ಫ್ರೆಂಡ್ ಕೊಟ್ಟಿದ್ದು, ಈ ನಂಬರ್ ಹಾಕು ತುಂಬ ಚೆನ್ನಾಗಿರುತ್ತೆ.
ಹ್ಮ್
ಸೊ ಇದು ಯಾವುದೋ ಒಂದು ಒಬ್ಬರು ದೊಡ್ಡ ಶ್ರೀಮಂತ ವ್ಯಕ್ತಿ ಹಾಕಿರುವಂಥ ನಂಬರ್ ಅದು double zero seven.
ಹ್ಮ್ ಹ್ಮ್
So double zero seven ಚೆನ್ನಾಗಿತ್ತು. ಅದಕ್ಕೆ ತುಂಬ ಜನ ಮಂಡ್ಯದಲ್ಲಿ ravi mandya, ಮಂಡ್ಯ ರವಿ ತುಂಬ ಫ್ರೆಂಡ್ಸ್ಗಳಿದ್ದಾರೆ. ಇವಾಗ ravi mandya ಅಂತ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ನಂದೆ.
ಓಕೆ, ಮಂಡ್ಯ ಒನ್, ನಮ್ಮ ಊರು ಎಲ್ಲರೂ ನಮ್ಮವರೇ ಅನ್ನೋದು ಈಗ ನಿಮ್ಮ ರೀಲ್ಸ್ ಅಲ್ಲಿ ನಾವು ನೋಡೋವಂಥದ್ದು ಟ್ಯಾಗ್ ಲೈನ್.
ಹೌದು ಹೌದು ಟ್ಯಾ
ಇದೇನು ಹೇಗೆ ಸ್ಟಾರ್ಟ್ ಆಯ್ತು ಅಂತ ಹೇಳಿ?
ಸೊ ಇದು ನನಗೆ ಇದೊಂದು ಕಾಮಿಡಿಯನ್ ಮಾಡಿದ್ದು. ಫಸ್ಟೆಲ್ಲ ನನಗೆ ಸೀರಿಯಲಲ್ಲಿ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಅವಾಗೆಲ್ಲ ನಾವು ಎರಡು ರೂಪಾಯಿ ಒಂದು ರೂಪಾಯಿಗೆಲ್ಲ ಸಿನಿಮಾ ನೋಡಿದವರು. ಇದರಲ್ಲಿ ನಾನು ಒಂದು ಆ್ಯಕ್ಟ್ ಮಾಡಿದ್ರೆ ಹೆಂಗಿರುತ್ತೆ, ಚೆನ್ನಾಗಿತ್ತು. ಆಮೇಲೆ ಪೌರಾಣಿಕ ಸಾಮಾಜಿಕ ನಾಟಕಗಳೆಲ್ಲ ನಾವು ನೋಡ್ತಾನೆ ಇದ್ವಿ. ಗಣಪತಿ ಹಬ್ಬ ಬಂದರೆ ಸಾಕು, ಇವಾಗ ಅದೆಲ್ಲ ಬರ್ತಾ ಇಲ್ಲ. ಗಣಪತಿ ಹಬ್ಬ ಬಂದರೆ ಸಾಕು ಡ್ರಾಮಾ ಬರೋದು, ಸಾಮಾಜಿಕ ಡ್ರಾಮಾ ನಾಟಕಗಳು, ಪೌರಾಣಿಕ ನಾಟಕಗಳು.
ಹ್ಮ್ ಹ್ಮ್ ಹ್ಮ್
ಅವನ್ನ ಮಿಸ್ ಮಾಡ್ದೇ ನಾವು ಎಷ್ಟೇ ದೂರ ಇದ್ರೂ ಹೋಗಿ, ಆವಾಗೆಲ್ಲ ಸೈಕಲಲ್ಲಿ ಹೋಗ್ತಾ ಇದ್ವಿ, ನೋಡ್ತಾ ಇದ್ವಿ, ಆ್ಯಕ್ಟ್ ಮಾಡ್ತಾ ಇದ್ವಿ. ನಾವು ಒಂದು ಅಭಿನಯ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಅವಾಗ ಬಂದಿದ್ದೆ ಟಿಕ್ ಟಾಕು.
ಹ್ಮ್
ಟಿಕ್ ಟಾಕ್ ತವಿಂದನೂ ನಾನು ರೀಲ್ಸ್ ಮಾಡ್ತಾಯಿದ್ದೀನಿ. ಸುಮಾರು ಸೋಷಿಯಲ್ ಮೀಡಿಯಾಗೆ ಬಂದು ಒಂದು ಹತ್ತು ವರ್ಷದ ಮೇಲೆ ಆಯಿತು.
ಹ್ಮ್
ಹತ್ತು ವರ್ಷದಿಂದ ನಾನು ವೀಡಿಯೋ ಮಾಡ್ಕೊಂಡು ಬರ್ತಾ ಇದ್ದೇನೆ. ಅವಾಗೆಲ್ಲ ಟಿಕ್ ಟಾಕ್ ವೀಡಿಯೋ ಅಂತಿದ್ರು, ಇವಾಗ ರೀಲ್ಸ್ ಅಂತಾರೆ.
ಹ್ಮ್
ಸೊ ಮಾಡ್ಕೊಂಡು ಬರ್ತಾ ಇದ್ವಿ. ಎಲ್ಲಾದರೂ ಒಂದು ಅವಕಾಶ ಸಿಗುತ್ತೆ ಅಂತ ಬರ್ತಾ ಮುಂದೆ ಮಾಡ್ಕೊಂಡು ಬರ್ತಾ ಇದ್ವಿ. ಆಮೇಲೆ ಅವಕಾಶಕ್ಕೋಸ್ಕರ ಬೆಂಗಳೂರಿಗೆ ಬಂದಿದ್ದೀನಿ, ತುಂಬ ಕಡೆ ಸುತ್ತಿದ್ದೀನಿ. ಸೊ ಬೇರೆ ಬೇರೆ ಥರನೇ ಎಕ್ಸ್ಪೆಕ್ಟ್ ಮಾಡಿದ್ರು. ಸೊ ಸುತ್ತಿ ಎಲ್ಲೂ ಅವಕಾಶ ಅಂತೂ ಸಿಕ್ಕಲಿಲ್ಲ.
ಹ್ಮ್
ಸುತ್ತಾಡಿ ಸುತ್ತಾಡಿ ನಮ್ಮ ಚಪ್ಪಲಿಗಳು ಸಮೇತ, ಆದರೆ ಅವಕಾಶ ಎಲ್ಲೂ ಸಿಕ್ಕಲಿಲ್ಲ.
ಹ್ಮ್
ಸೊ ಇದನ್ನೇ ನಾನು ಒಂದು ಚಾಲೆಂಜ್ ಆಗಿ ತಗೊಂಡು ಈಗ ಏನು ಸೀರಿಯಲ್ಗೆ ಹೋದರೆ, ಒಂದು ಕಾಮಿಡಿಗೆ ಹೋದರೆ ಜನ ನಗಿಸ್ಬೇಕು. ಆ ಕೆಲಸ ನಾನು ನನ್ನ ಕೆಲಸ ಮಾಡಿಕೊಂಡು ಬಿಡುವಿನ ವೇಳೆಯಲ್ಲಿ ವೀಡಿಯೋಗಳು ಮಾಡ್ಕೊಂಡು ಜನಗಳು ನಗಿಸ್ಬೋದು.
ಹ್ಮ್
ಸೊ ಇದ್ರಲ್ಲಿ ತುಂಬ ಇಷ್ಟಪಡೋಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಯಾವಾಗ ಓನ್ ವಾಯ್ಸಲ್ಲಿ ಕಂಟೆಂಟ್ ಮಾಡೋಕೆ ಹೋದ್ರೆ, ಕಂಟೆಂಟ್ ಅಂದರೆ ಹೆಂಗೆ, ನಮ್ಮ ನಿಜ ಜೀವನದಲ್ಲಿ ನಡೆಯುವಂಥ ಕಾಮಿಡಿಗಳು ಜನ ನಗಬೇಕು. ನಗ್ಸೋದು ತುಂಬಾ ಕಷ್ಟ, ಅದಕ್ಕೆ ತುಂಬ ಸಾಹಸ ಮಾಡಬೇಕು.
ಹ್ಮ್ ಹ್ಮ್
ಒಟ್ಟಿನಲ್ಲಿ ಯಾವಾಗಲೂ ನಗ್ನಗ್ತಾ ಇದ್ದರೆ ಒಂದು ಸ್ವಲ್ಪ ಆರೋಗ್ಯವಾಗಿರ್ತಾರೆ.
ಹ್ಮ್
ಸೊ ಇದು ನನ್ನ ಕಾನ್ಸೆಪ್ಟು. ಸೊ ಮನಸ್ಸಲ್ಲಿ ಎಷ್ಟೇ ನೋವುಗಳು ಪ್ರತಿಯೊಂದು ಮನಸ್ಸಲ್ಲೂ ಪ್ರತಿಯೊಬ್ಬ ಮನ್ಸನ್ಗೂ ಒಂದು ಜೀವನ ಅಂತ ಇದ್ಮೇಲೆ ಅವನ ಕಷ್ಟಗಳು ಇದ್ದೇ ಇರುತ್ತೆ.
ಹ್ಮ್
ಆ ಕಷ್ಟದ ಜೊತೆಗೆ ಒಂದು ನಗು ಇದ್ರೆ ಏನೋ ಒಂದು ಚೆನ್ನಾಗಿರುತ್ತೆ, ಒಂದು ಮುಖ ಚೆನ್ನಾಗಿರುತ್ತೆ, ಮುಂದೆ ಒಂದು ಜೀವನ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ಇರ್ತದೆ. ಸೊ ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಇದ್ರೂ ನಾವು ಇನ್ನೊಬ್ಬರನ್ನ ನಗಿಸ್ತಾ ಪ್ರಯತ್ನ ಮಾಡಿಕೊಂಡು ಅದ್ರಲ್ಲಿ ನಮ್ಮ ನೋವುಗಳನ್ನ ಮರ್ಕೊಂಡು ಮರ್ಸ್ಕೊಂಡು ಸೊ ಮುಂದೆ ಸಾಗಿಸ್ತಾ ಹೋಗ್ತಾ ಇರ್ತೀವಿ. ನನಗೆ ಅಂದರೆ ಹಳ್ಳೀಲಿ ಬೆಳೆದವನು, ಮಾತಾಡೋಕೆ ಬರಲ್ಲ. ನೀವು ಕೇಳಿದ ಪ್ರಶ್ನೆಗೆ ನಾನು ಆನ್ಸರ್ ಮಾಡ್ತೀನಿ.
ಹ್ಮ್ ಮಾತಾಡಕ್ ಬರಲ್ಲ ಬರಲ್ಲ ಅನ್ಕೊಂಡೆ ಜನರನ್ನ ಮೆಚ್ಚಿಸ್ಬಿಟ್ಟಿದೀರಾ. ಸೊ ಈಗ ನೀವೇ ಹೇಳಿದ್ರಿ ನಗ್ಸೋದು ತುಂಬಾ ಕಷ್ಟ ಅಂತ. ರೀಲ್ಸ್ ಅಲ್ಲಿ ಕಾಮಿಡಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಕಾಮಿಡಿ ಸಬ್ಜೆಕ್ಟ್ ಇಟ್ಕೊಂಡ್ ಮಾಡೋರಾದ್ರೆ ಈ ಹಾಸ್ಯ ಪ್ರಜ್ಞೆ ಬೆಳ್ದಿದ್ ಹೇಗೆ?
ಈ ಆಸೆ ಪ್ರಶ್ನೆ ಅಂತಂದರೆ ನಾನು ಚಿಕ್ಕದ್ರಿಂದನೂ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಜೀವನ ಅಂತಂದರೆ ಇಲ್ಲಿವರೆಗೆ ಬರೋಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ. ಅವಾಗೆಲ್ಲ ಬೆಂಗಳೂರಲ್ಲಿ ಕೆಲಸ ಹುಡಿಕೊಂಡು ಅಯ್ಯೋ ತುಂಬಾ ಕಷ್ಟಪಟ್ಟಿದ್ದೀನಿ.
ಹ್ಮ್
ಆಮೇಲೆ ಇದು ರೀಲ್ಸ್ ಮುಖಾಂತರನೇ ಜನಗಳು ನಗಿಸ್ಕೊಂಡು ನನ್ನ ಕೆಲಸಗಳೇನೈತೆ ಮಾಡಿಕೊಂಡು ಇವಾಗ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಬೆಂಗಳೂರು ಮಹಾನಗರ ಸಂಸ್ಥೆಯಲ್ಲಿ ಬಿ ಎಮ್ ಟಿ ಸಿಲಿ ಕೆಲಸ ಮಾಡಿಕೊಂಡು ಬಿಡುವಿನ ವಾರಕ್ಕೊಂದಿನ ರಜೆ ಸಿಗುತ್ತೆ, ತಿಂಗಳಿಗೆ ಒಂದು ಎರಡು ದಿನ ರಜೆ ಸಿಗುತ್ತೆ. ನಮ್ಮ ಸಿ ಎಲ್ಗಳು ಹಾಕೋಬೋದು. ಆ ದಿನ ಒಂದು ದಿನ ನಾನು ರೀಲ್ಸ್ ಮಾಡ್ಕೋತೀನಿ, ಒಂದು ಹತ್ತು ರೆಡಿ ಮಾಡ್ಕೋತೀನಿ, ಗ್ಯಾಲ್ರಿಲಿ ಇಟ್ಕೊಂಡಿರ್ತೀನಿ, ಎಡಿಟ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ.
ಹ್ಮ್ ಹ್ಮ್
ಇನ್ನು ಬಿಡುವಿನ ವೇಳೆಯಲ್ಲಿ ಅಪ್ಲೋಡ್ ಮಾಡ್ತಾ ಬರ್ತಾ ಇರ್ತೀನಿ.
ಹ್ಮ್
ಸೊ ನನ್ನ ನಗ್ಸೋದು ಅಂದರೆ ತುಂಬ ಇಷ್ಟ. ನನ್ನ ಜೊತೇಲಿರೋರು ಯಾವಾಗಲೂ ನಗ್ತಾ ಇರಬೇಕು, ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು.
ಹ್ಮ್
ಅವ್ನೇನಾದರೂ ನೋವಿದ್ರೆ ಅದನ್ನು ಆ ಆ ಕಷ್ಟ ನಮ್ಗೆ ಏನಕ್ಕೆ ಬಂತು ಅಂತ ಯೋಚನೆ ಮಾಡಿದಾಗ ಆ ಕಷ್ಟನ ದೂರ ತಳ್ಬಿಟ್ಟು ಯಾವಾಗಲೂ ನಗ್ತಾ ಇರಿ ಅಂತ ನಾನು ಇವಾಗಲೂ ಹೇಳೋದು.
ಸೊ ಈಗ ನೀವು ಹೇಳಿದ್ರಿ ನಾನು ಬಿಡುವಿದ್ದಾಗ ಒಂದ್ ಹತ್ತು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಪ್ರತಿದಿನ ಹಾಕ್ತಾ ಹೋಗ್ತೀನಿ ಅಂತ. ಈಗೆಲ್ಲ Instagram ಅಲ್ಲಿ ಹೆಂಗೆ ಅಂದ್ರೆ ಪ್ರತಿದಿನ ಒಂದೇ ಸಮಯಕ್ಕೆ ಪೋಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಅಂದ್ರೆ ದಿನ ಹತ್ತು ಗಂಟೆಗೆ ಮಾಡೋದಿರ ದಿನ ಹತ್ತು ಗಂಟೆ, ಇಲ್ಲ ದಿನ ಸಂಜೆ ಐದು ಗಂಟೆಗೆ ಮಾಡೋದಿರ ಐದ್ ಐದು ಗಂಟೆಗೆ ಹಾಕ್ತಾ ಹೋಗ್ತಾರೆ ವಿಡಿಯೋ. ನೀವು ಹಾಗೆ ಟೈಮ್ ಮೇಂಟೈನ್ ಮಾಡ್ತೀರಾ ಇಲ್ಲ ಯಾವ್ದಾದ್ರು ಟೈಮ್?
ಇಲ್ಲ, ಟೈಮ್ ಮೇಂಟೈನ್ ಮಾಡ್ತೀನಿ. ಟೈಮು ಅಂತಂದರೆ Instagram ನನ್ನ ಫಾಲೋವರ್ಸು ನನ್ನನ್ನು ಫಾಲೋ ಮಾಡ್ತಾ ಇರ್ತಾರಲ್ಲ, ಅವರು ಯಾವ ಟೈಮಲ್ಲಿ ಆ್ಯಕ್ಟಿವ್ ಆಗಿರ್ತಾರೆ ಅನ್ನೋದು Instagram ತೋರಿಸುತ್ತೆ. ಸೊ ಈ ಟೈಮಲ್ಲಿ ನಿಮ್ಮ ಫಾಲೋವರ್ಸು ಜಾಸ್ತಿ ಆ್ಯಕ್ಟಿವ್ ಆಗಿರ್ತಾರೆ.
ಎಕ್ಸಾಕ್ಟ್ಲಿ, ಜಾಸ್ತಿ ನೋಡ್ತಾ ಇದ್ದಾರೆ.
ಸೊ ಆ ಟೈಮ್ನ ನಾವು ಸೆಲೆಕ್ಟ್ ಮಾಡ್ಕೋತೀವಿ.
ಹ್ಮ್
ಈಗ ನಾನು ಅರ್ಲಿ ಮಾರ್ನಿಂಗು ಏಳು ಗಂಟೆ, ಏಳು ಏಳು ಕಾಲ್ಗೆ ಎಲ್ಲರೂ ಜರ್ನಿ ಮಾಡ್ತಾ ಇರ್ತಾರೆ, ಮೈಸೂರು ಟು ಬೆಂಗಳೂರು ಎಲ್ಲಾದರೂ ಹೋಗ್ತಾ ಇರ್ತಾರೆ, ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬೆಳಗ್ಗೆನೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಹತ್ತು ಗಂಟೆ ಕೆಲಸ ಇರುತ್ತೆ, ಏಳು ಗಂಟೆ ಬಸ್ ಹತ್ತಿರ್ತಾರೆ. ಅವಾಗೆಲ್ಲ ಮೊಬೈಲ್ ಇಟ್ಕೊಂಡು ಕೂತಿರ್ತಾರೆ ಅಲ್ವಾ.
ಹ್ಮ್
ಆವಾಗ ಪಿಕ ನಮಗೆ ಜಾಸ್ತಿ ಲೈಕ್ಸು ವ್ಯೂಸ್ ಬರುತ್ತೆ.
ಹ್ಮ್
ಸೊ ಆ ಟೈಮಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀವಿ.
ಸೊ ಹಿಂದೆ ನೀವು ನಿಮ್ಮ ತಾಯಿ ಜೊತೆನೂ ರೀಲ್ಸ್ ಮಾಡಿದ್ರಿ. ಸೊ ಅದು ಕೂಡ ನಿಮ್ಗೊಂದು ಒಳ್ಳೆ ಬ್ರೇಕ್ ಕೊಟ್ಟಿತ್ತು. ಆ ಕಾನ್ಸೆಪ್ಟ್ ಮಾಡಿದ್ ಹೇಗೆ ಅಂತ?
ಸೊ ಆ ಕಾನ್ಸೆಪ್ಟ್ ಹೇಗೆ ಅಂತಂತಂದರೆ, ನಾವು ಚಿಕ್ಕ ವಯಸ್ಸಲ್ಲಿ ಒಂದೂವರೆ ಕಿಲೋಮೀಟರ್ ನಡ್ಕೊಂಡು ಹೋಗ್ತಿದ್ವಿ. ನಾವು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು, ಎಸ್ ಎಸ್ ಎಲ್ ಸಿ ಅಲ್ಲ, P U C, second P U C ಎಲ್ಲ ಗೌರ್ಮೆಂಟ್ ಸ್ಕೂಲೇ.
ಹ್ಮ್ ಹ್ಮ್ ಹ್ಮ್
ಏಯ್ತು ನೈನ್ತು ಟೆಂತ್ ಓದಬೇಕಾದ್ರೆ ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾ ಇದ್ವಿ ನಾವೆಲ್ಲರೂ ಫ್ರೆಂಡ್ಸು. ಲಾಸ್ಟ್ ಯಾರು ಇರ್ತಾರೆ ಸ್ಟೂಡೆಂಟು, ಅವ್ನು ನಡ್ಕೊಂಡು ಬಂದು ಇನ್ನೊಬ್ಬ ಮಹೇಶ್ ಒಬ್ಬ ಇದ್ದ, ಅಲ್ಲಿ ಗಿರೀಶ್ ಒಬ್ಬ ಇದ್ದ, ಅವ್ರನ್ನೆಲ್ಲ ಕರ್ಕೊಂಡು ಏಕ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇರ್ತೀವಿ. ವಿರೂಪಾಕ್ಷ ಅವೆಲ್ಲ ಇದ್ವಿ. ಹೋಗ್ಬೇಕಾದ್ರೆ ಎಲ್ಲ ಒಟ್ಟಾಗಿ ಹೋಗ್ತಿದ್ವಿ. ಲಾಸ್ಟ್ ಮನೆ ಅವನಿನ್ನು ತಿಂಡಿ ತಿಂತಾ ಇದ್ದ, ಇಡ್ಲಿ ತಿಂತಾ ಇದ್ದ. ನಾನು ಹೋಗಿ ಕೂತ್ಕೊಂಡೆ. ಕೂತ್ಕೊಂಡು ಅವ್ರ ಅಮ್ಮ ನನಗೊಂದು ಎರಡು ಇಡ್ಲಿ ಕೊಟ್ಟರು. ಸರಿ ಅಂತ ಅಂದ್ಬಿಟ್ಟು ತಿಂದೆ. ನಾನು ಆವಾಗಲೇ ತಿಂಡಿ ಅಂದರೆ ಇಲ್ಲ ಎರಡು ತಿನ್ನಪ್ಪ ಸಾಕು ಅಂದ್ಬಿಟ್ಟು ಕೊಟ್ಟರು. ತಿಂತಾ ಇದ್ದೆ. ತಿಂತಾ ಇರ್ಬೇಕಾದ್ರೆ ಆಚೆ ಒಬ್ ನಮ್ಮ ಕಡೆ ಎಲ್ಲರೂ ಮಾಡಲ್ಲ, ಇವಾಗ ಜಗ್ಲಿಗಳೇ ಇಲ್ಲ ಬಿಡಿ. ಅವಾಗೆಲ್ಲ ಮನೆಯಿಂದ ಆಚೆ ಜಗ್ಲಿಗಳಿದ್ವು. ಇವಾಗ ಆ ಥರ ಎಲ್ಲ ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ ಅವ್ರ ತಂದೆ ತಾಯಿನ. ಕೆಲವ್ರು ಇದ್ದಾರೆ, ನೂರಕ್ಕೆ ಒಬ್ಬರು ಇಲ್ಲಾಂದರೆ ಇಬ್ಬರು, ಕೆಲವ್ರು ಇರ್ತಾರೆ, ಇದ್ದೇ ಇರ್ತಾರೆ ಅಲ್ವಾ.
ಹ್ಮ್
ಸೊ ಅವರು ಒಂದು ನಾನು ನೋಡಿದ್ದು ಅದು ಆಚೆ ನನಗೊಂದು ಸ್ವಲ್ಪ ಕೊಡವ ಅಂತ ಕೇಳಿಸ್ತು. ಆಚೆ ತಾತ ಕೂತಿದ್ರು, ಅವ್ರಿಗೆ ಬಂಪ ಇಲ್ಲಿ ತೊಗೊಂಡೋಗಿ ಕೊಡು ಅವ್ರಿಗೆ ಅಂತಂದರು. ಸೊ ಅದು ನೆನ್ನೆ ಅನ್ನ ಕೊಟ್ಟಿದ್ರು. ಅದು ನಮ್ಮ ಕಡೆ ಬೇವ್ತ್ಕೊಂಡಿದೆ ಅಂತಿದೆ, ಅಳ್ಸೋಗಿರೋದನ್ನ. ಸೊ ಇದು ಬೇವ್ತ್ಕೊಂಡಿದೆಯಲ್ಲ ಅಂತ ಕೇಳಿದ್ಕೆ ಹುಡುಗಿ, ಇಲ್ಲ ತಿಂದರೆ ಏನು ಸತ್ತೋಗಲ್ಲ, ಹೋಗಿ ಕೊಡು ಅಂತ ಅಂತ.
ಹ್ಮ್
ಸೊ ಅದನ್ನು ತಗೊಂಡೋಗಿ ಕೊಟ್ಟರು, ಅವ್ರು ತಿಂದರು. ಅದನ್ನು ನಾನು ಒಂದು ಕಾನ್ಸೆಪ್ಟ್ ಆಗಿ ಎತ್ಕೊಂಡೆ. ಸೊ ವಯಸ್ಸಾದ್ಮೇಲೆ ಯಾವ ಥರ ನೋಡ್ಕೋತಾರೆ ಕೆಲವರು, ಈ ಥರ ಎಲ್ಲ ಇರುತ್ತೆ ಅಂದ್ಬಿಟ್ಟು ಅದನ್ನೇ ಕಾನ್ಸೆಪ್ಟ್ ಎತ್ಕೊಂಡು ನಮ್ಮ ತಾಯಿ ಮೇಲೆ ಇದು ಮಾಡಿದೆ. ಅವಾಗೆಲ್ಲ ನನ್ನನ್ನು ವಿಲನ್ ಮಾಡ್ಕೊಬಿಟ್ರು.
ಹ್ಮ್
ಸೊ ಕೆಲವ್ರು ಏನು ಅನ್ಕೋತಾರೆ, ಈಗ ನಾನು ವಿಲನ್ ಕ್ಯಾರೆಕ್ಟ್ರ್ ಮಾಡಿದ್ರೆ, ಈಗ ರೀಲ್ಸಲ್ಲಿ ಹಂಗೇನೆ, ನಾನೇನಾದರೂ ಕೆಟ್ಟದಾಗಿ ಆ್ಯಕ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಇವನೇನೋ ಇವನು ಲೂಸ್ ನನ್ನ ಮಗನೇ ಹಂಗೆ ಹಿಂಗೆ ಅಂತ ಕಮೆಂಟ್ ಮಾಡೋದು ಕಮೆಂಟ್ ಮಾಡ್ತಾರೆ.
ಹ್ಮ್
ಬಟ್ ಅರ್ಥ ಮಾಡ್ಕೊಳ್ಳೋರು ಅದು ಒಂದು ಮೆಸೇಜ್ ಇದೆ. ಕೆಲ ತು ನನ್ನ ಇದರಲ್ಲಿ ರೀಲ್ಸ್ಗಳಲ್ಲೆಲ್ಲ ತುಂಬ ಅವ್ನು ಮೆಸೇಜ್ ಮಾಡ್ತಾ ಇದ್ದಾನೆ, ಮೆಸೇಜ್ಗೋಸ್ಕರ ತುಂಬ ಎಲ್ಲ ಇಷ್ಟಪಡ್ತಾರೆ.
ಹ್ಮ್
ಇನ್ನು ಕೆಲವರು ಆಗದೆ ಇದ್ದವರು ಒಂದು ಕಮೆಂಟ್ ಮಾಡ್ತಾರೆ, ಅವಕ್ಕೆಲ್ಲ ತೆಗಿಸ್ತಾರೆ. ಸೊ ಅದನ್ನು ನಾನು ಕಾನ್ಸೆಪ್ಟ್ ಇಟ್ಕೊಂಡೆ. ಸೊ ಇದನ್ನು ನನ್ನ ಹೆಂಡ್ತಿ ಮೇಲೆ ಪ್ರಯೋಗ ಮಾಡಿದೆ. ಅಂದರೆ ನನ್ನ ಹೆಂಡ್ತಿನ ಆ್ಯಕ್ಟಿಂಗ್ ಸೇರಿಸ್ಕೊಂಡೆ, ಬಾಮ ಇಲ್ಲಿ ಇದು ಮಾಡು ಅಂತ.
ಹ್ಮ್
ಸರಿ ಅಂದ್ಬಿಟ್ಟು ಅವಳು ಕೊಟ್ಲು. ಇದನ್ನು ತೊಗೊಂಡೋಗಿ ನಿಮ್ಮ ಮಮ್ಮಿ ಕೊಡು ಅಂದರೆ ನಾನೇ ಅಳ್ಸ್ಕೊಂಡಿದ್ದೆ ಅಂತ ಕೇಳಿದ್ರೆ ತಿಂದರೆ ಏನು ಸತ್ತೋಗಲ್ಲ ಅಂತಂದಾಗ ಸರಿ ಆಯ್ತು ಅಂದ್ಬಿಟ್ಟು ತೊಗೊಂಡೋಗಿ ಕೊಡ್ತೀನಿ. ಅಮ್ಮ ನನಗೆ ನಾನು ಚಿಕ್ಕ ವಯಸ್ಸಲ್ಲಿ ನಾನು ಕೈ ತುತ್ತಿದ್ದು ನೆನೆಸ್ಕೊಂಡೆ, ಅದೇ ನಾನು ಫೇಮಸ್ ಆಗಿದ್ದು, ಅದೇ ಫಸ್ಟ್ ವೀಡಿಯೋ.
ಹ್ಮ್ ಹ್ಮ್
ಅದು ನೆನೆಸ್ಕೊಂಡು ನಾನು ವಾಪಸ್ ಬರ್ತೀನಿ. ವಾಪಸ್ ಬಂದಿದ್ದಕ್ಕೆ ನಾನು ಇಡ್ಲಿ ಇಟ್ಟಿರ್ತೀನಲ್ಲ ಅದನ್ನು ತೊಗೊಂಡೋಗಿ ಕೊಡೋಕೆ ಹೋಗ್ತೀನಿ. ಅವಾಗ ಅಡ್ಡ ಮಾಡ್ತಾಳೆ ಹೆಂಡ್ತಿ, ಏಯ್ ಎಲ್ಲಿ ಎಲ್ಲಿಗೆ ಹೋಗ್ತೀನಿ, ಅಮ್ಮನ ಕೊಡೋಕೆ, ನಮ್ಮ ಅಮ್ಮನ ಕೊಡೋಕೆ ಅಂತ.
ಹ್ಮ್
ರೀ ಸುಮ್ಮನೆ ಕುತ್ಕೊಂಡು ತಿಂತೀರಾ ಇಲ್ವಾ ಅಂತಾರೆ. ಆಗ ಒಂದು ಏಟು ಹೊಡಿತೀನಿ ಅಲ್ವಾ, ಅಮ್ಮ ಎಲ್ಲರಿಗೂ ಒಂದೇನೆ ಹಂಗೆಲ್ಲ ಅಂದ್ಬಿಟ್ಟು ಆಗ ಅಮ್ಮನ ತೊಗೊಂಡೋಗಿ ಕೊಡ್ತೀನಿ, ಅಮ್ಮ ತಪ್ಕೋತಾರೆ.
ಹ್ಮ್
ಸೊ ಆ ಕಾನ್ಸೆಪ್ಟು ತುಂಬ ಜನ ಇಷ್ಟಪಟ್ಟರು. ಸೊ ಅವಾಗಿಂದ ಓನ್ ವಾಯ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲೆಲ್ಲ ಲಿಪ್ಸಿಂಕಿಂಗ್ ಮಾಡ್ತಾಯಿದ್ವಿ.
ಹ್ಮ್
ನನಗೆ ಜಗ್ಗೇಶಣ್ಣ, ಆಮೇಲೆ ಚಿಕ್ಕಣ್ಣ, ಆಮೇಲೆ ರಂಗಾಯಣ ರಘು, ಕಾಮಿಡಿ ಕಿಲಾಡಿ, ನಮ್ಮ ಕನ್ನಡ ಚತ್ ಕನ್ನಡ ಚಿತ್ರರಂಗದಲ್ಲಿ ಕಾಮಿಡಿ ಕಿಲಾಡಿ ಸುಮಾರು ಜನ ಮಾಡ್ತಾ ಇರ್ತಾರಲ್ಲ ಕಾಮಿಡಿಗಳು, ಅವ್ರದ್ದೆಲ್ಲ ಲಿಪ್ಸಿಂಕಿಂಗ್, ಒಂದು ಟೆನ್ನಿಸ್ ಕೃಷ್ಣ ಅವ್ರದ್ದು ಪ್ರತಿಯೊಬ್ಬರದ್ದು ಲಿಪ್ಸಿಂಕಿಂಗ್ ಮಾಡಿದ್ದೀನಿ.
ಹ್ಮ್
ಎಲ್ಲ ಸಕ್ಸಸ್ ಕಂಡೈತೆ ಅವಾಗೆಲ್ಲ.
ಎಸ್.
ಆಮೇಲೆ ಓನ್ ವಾಯ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಸೊ ಈಗ ನೀವೇ ಹೇಳಿದಾಗ ಈಗ ತಮಾಷೆದು ಜಾಸ್ತಿ ಮಾಡ್ತಿದ್ದೀರಿ ಅಂಡ್ ಈಗ ಮೆಸೇಜ್ ಕೊಡೋವಂಥದ್ದು, ಗಾದೆ ಮಾತುಗಳು ಇವೆಲ್ಲ ಮಾಡ್ತೀರಿ. ಅಂದ್ರೆ ಜನರಿಗೆ ಏನಾದ್ರೂ ಒಂದು ಮೆಸೇಜ್ ಹೇಳೋ ಅಂತ ರೀಲ್ಸ್ಗಳು ಎಷ್ಟು ಮುಖ್ಯ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ಹೌದು, ಅದು ತುಂಬಾ ಮುಖ್ಯ ಆಗಿದೆ. ಅದು ಯಾರು ನಂಬಲಿ ಬಿಡಲಿ, ತುಂಬ ಜನ ಮೆಸೇಜು ಮಾಡಿದ್ದಾರೆ, ಫೋನ್ ಮಾಡಿದ್ದಾರೆ. ಈ ರೀಲ್ಸ್ ನೋಡಿ ನನ್ನ ಮಗ ಸರಿಯಾಗಿದ್ದಾನೆ ಅನ್ನೋರು ಇದ್ದಾರೆ. ಯಾರು ಏನಾದರೂ ಅಂದ್ಕೊಳ್ಳಿ, ಈ ರೀಲ್ಸ್ ನೋಡಿ ನನ್ನ ಮಗ ಸರಿಯಾಗಿದ್ದಾನೆ, ತುಂಬ thanks ಅಪ್ಪ ನಿನಗೆ ಅಂತಲೂ ಇದ್ದಾರೆ.
ಹ್ಮ್
ಸೊ ಮೆಸೇಜು ನಮ್ಮ ಜೀವನ ನಾವು ಅದೆಲ್ಲೂ ಸಿಗಲ್ಲ.
ನಮ್ಮ ಜೀವನದಲ್ಲಿ ನಾವು ಇದು ನಡ್ಕೊಂಡು ಹೋಗ್ತಾ ಇರ್ತೀವಿ, ನಾವು ಅಲ್ಲಿಗೆ ಒಂದು ಕಡೆ ಹೋಗ್ತೀವಿ, ಸುಮ್ಮನೆ ಕಿವಿ ಕೊಟ್ಟು ಕೇಳ್ಕೊಂಡ್ರೆ ಸಾಕು, ಇಲ್ಲಿ ಏನು ನಡೀತಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ, ಇಲ್ಲಿ ಕಾಮಿಡಿ ಏನು ನಡೀತಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ.
ಹ್ಮ್
ಸೊ ಅದನ್ನು ಒಂದು ಸ್ವಲ್ಪ ಅದಕ್ಕೊಂದು ಸ್ವಲ್ಪ ಮಸಾಲೆ ಹಾಕಿ ಅದೊಂದು ರೀಲ್ಸ್ ರೆಡಿ ಮಾಡ್ಕೊಬಿಡ್ತೀನಿ ನಾನು.
ಹ್ಮ್
ನಾನು ನೈಂಟಿ ಪರ್ಸೆಂಟು ಯಾವುದೂ ಕಾಪಿ ಮಾಡಿಲ್ಲ, ಟೆನ್ ಪರ್ಸೆಂಟ್ ಕಾಪಿ ಮಾಡಿದ್ದೀನಿ, ಆದರೆ ಬೇರೆ ಥರ ಮಾಡಿದ್ದೀನಿ.
ಹ್ಮ್
ಹಿಂದಿದ್ದು ಒಂದು ಎರಡು ಮೂರು ಒಂದು ನಾಲ್ಕೈದು ಸದ್ಯಕ್ಕೆ ಕಾನ್ಸೆಪ್ಟು ಸಡನ್ನಾಗಿ ಕಾನ್ಸೆಪ್ಟ್ ಮಾಡಬೇಕು, ಕಂಟೆಂಟ್ ಮಾಡಬೇಕು ಅಂದರೆ ಎಲ್ಲಿ ತರಲಿ, ಡೈಲಿ ಒಂದು ವೀಡಿಯೋ ಕೊಡಬೇಕು Instagramಗೆ.
ಹ್ಮ್ ಹ್ಮ್
ಎಲ್ಲಿವರೆಗೂ ನಾವು ಜನಗಳನ್ನ ನಗಿಸ್ತಾ ಇರ್ತೀವಿ, ವೀಡಿಯೋಗಳು ಕೊಡ್ತಾ ಇರ್ತೀವಿ, ಅಲ್ಲಿವರೆಗೂ ಜನ ನೆನ್ ನೆನ್ಪಿಟ್ಕೋತಾರೆ.
ಹ್ಮ್
ನಾವೇನಾದರೂ ಒಂದು ನಾಲ್ಕು ದಿನ ಮರೆಯಾದರೆ ಮರ್ತ್ಬಿಡ್ತಾರೆ.
ಹ್ಮ್
ಸೊ ಇದು ನನ್ನ ಕಾನ್ಸೆಪ್ಟು. ಡೈಲಿ ಒಂದು ವೀಡಿಯೋ ಹೆಂಗಾದ್ರೂ ಮಾಡಿಕೊಡ್ಬೇಕು. ಎಷ್ಟೇ ಕೆಲಸದ ಒತ್ತಡ ಇದ್ರೂ ನಾನು ಒಂದು ರೀಲ್ಸ್ ಹಾಕ್ತಾ ಇರ್ತೀನಿ.
ಹ್ಮ್
ಸೊ ಅದೇ ಥರ ಒಂದೊಂದು ಕಂಟೆಂಟ್ಗಳೆಲ್ಲ ಇಲ್ಲೇ ಅಕ್ಕಪಕ್ಕನೇ ಸಿಗುತ್ತೆ, ಎಲ್ಲೂ ಹೋಗ್ಬೇಕಾಗಿಲ್ಲ. ನೈಂಟಿ ಪರ್ಸೆಂಟ್ ನನ್ನ ಜೀವನದಲ್ಲಿ ನಡೆದಿರೋದೆಲ್ಲ ಮಾಡಿದ್ದೀನಿ. ಹಿಂಗೆ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನನ್ನ ಜರ್ನಿ ಲಾಸ್ಟು ನಾನು ಮನೆ ಕಟ್ಟಬೇಕು ಅಂತ ಒಂದು ನಂದೊಂದು ಗುರಿ ಐತೆ. ಸೊ ಅಲ್ಲಿವರೆಗೂ ಹೋರಾಡ್ತಾ ಇರ್ತೀನಿ.
ಸೊ ಈಗ ನೀವ್ ಮಾಡೋ ರೀಲ್ಸ್ ಒಂದ್ ತೂಕ ಆದ್ರೆ ನಿಮ್ಮ ಹೆಂಡತಿ ಜೊತೆ ಮಾಡುವಂತ ಕಪಲ್ ರೀಲ್ಸ್ಗೆನೆ ಒಂದ್ ತೂಕ ಇದೆ. ಸೊ ನಿಮ್ಮ ಹೆಂಡತಿಯವರ ಸಹಕಾರ ಹೇಗಿರುತ್ತೆ ರೀಲ್ಸ್ ಮಾಡಕ್ಕೆ?
ಸೊ ನನ್ನ ಹೆಂಡತಿ ಬಗ್ಗೆ ಹೇಳಬೇಕು ಅಂದರೆ ಆ ದೇವ್ರು ಕೊಟ್ಟು ವರ. ಬಟ್ ಅಂದರೆ ಚಿಕ್ಕ ವಯಸ್ಸಲ್ಲಿ ಅಂತಂದರೆ ಎಸ್ ಎಲ್ ಸಿ ಆದಮೇಲೆ ಎಲ್ಲರೂ ಲೈಫಲ್ಲೂ ಒಂದು ಲವ್ ಅಂತ ನಡೀತಾ ಇರುತ್ತೆ. ಸೊ ಅದು ನಮ್ಮ ಜೀವನದಲ್ಲೂ ಒಂದು ನಡೀತು. ಸೊ ಅವಾಗ ಅವ್ರಿಗೆ ಒಪ್ಪಿಗೆ ಇಲ್ಲ. ಅವಾಗಿನ್ನೂ ನಾವು ತುಂಬಾ ಅಷ್ಟು ಆ್ಯಕ್ಟಿವ್ ಇರಲಿಲ್ಲ, ತುಂಬಾ ಒಂದು ಕಡು ಬಡವರೇ ಅಂದ್ಕೊಳ್ಳಪ್ಪ, ಹಾಂ ಅಷ್ಟು ಇದಿದ್ದು ಊಟಕ್ಕೂ ಕಾಸಿಲ್ಲ, ಆ ಥರನೇ ಇದ್ವಿ ನಾವು. ಆವಾಗ ಅವರೆಲ್ಲ ಅವಾಗೆಲ್ಲ ಇದೆಲ್ಲ ಏನೂ ಇಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ವಿ. ಅದಾದಮೇಲೆ ಇವಳು ನನಗೆ ಅಕ್ಕನ ಮಗಳು, ನಮ್ಮಮ್ಮ ಇದ್ದಾರೆ, ಅವ್ರ ಅಕ್ಕ, ಅವ್ರ ಅಕ್ಕನ ಮಗಳು ಮಗಳು ಅಂದರೆ ನಮ್ಗೆ ದೊಡ್ಡಮ್ಮನ ಮೊಮ್ಮಗಳು, ನನಗೆ ಅಕ್ಕನ ಮಗಳು. ಸೊ ಅವ್ರು ಒಂದ್ಸಲ ನಮ್ಮ ಮನೆಗೆ ಬರ್ತಾರೆ ಸಾಲ ಕೇಳ್ಕೊಂಡು. ನಮ್ಮಪ್ಪ ಒಂದು ಸ್ವಲ್ಪ ಅಂಗಡಿ ವ್ಯಾಪಾರ ಮಾಡ್ತಾಯಿದ್ರು. ಅಂದರೆ ಬಡವ್ರು ಅಂತಂದರೆ ಒಂದು ತಕ್ಕ ಮಟ್ಟಿಗೆ ಇದ್ವಿ, ಅಷ್ಟು ಇದಿಲ್ಲ. ತಿನ್ನೋಕ್ಕೂ ಅಂತಂದರೆ ನಾನು ಹೊರಗಡೆ ಕೆಲ್ಸಕ್ಕೆ ಬಂದಾಗ ತಿನ್ನೋಕೆ ಗೊತ್ತಿರಲಿಲ್ಲ. ಮನೇಲಿ ಅಂಥದ್ದೇನಿಲ್ಲ, ಸೊಸೈಟಿಲಿ ಅಕ್ಕಿ ಬರ್ತಿತ್ತು, ಏನೋ ತಿನ್ ಊಟಕ್ಕೇನು ಪ್ರಾಬ್ಲಮ್ ಇರಲಿಲ್ಲ.
ಹ್ಮ್ ಹ್ಮ್
ಸೊ ಹೊರಗಡೆ ಬಂದಾಗ ಎಷ್ಟೋ ದಿನ ಹಸ್ಕೊಂಡು ಮಲಗಿದ್ದೀನಿ, ಎಲ್ಲೆಲ್ಲೋ ಮಲಗಿದ್ದೀನಿ, ಫ್ರೆಂಡ್ ಮನೇಲಿ ಮಲಗಿದ್ದೀನಿ ಒಂದಿನ ಮಲ್ಕೊಳ್ಳೋಕ್ಕೆ ನಾನು ಅಂತ ಆ ಥರ ಎಲ್ಲ ಬ ಹೊರಗಡೆ ಬಂದು ದುಡಿಯೋಕೆ ಬಂದಾಗ ಅದು ಆ ಕಷ್ಟ ಅನುಭವಿಸಿದ್ದೀನಿ.
ಹ್ಮ್
ಮನೇಲಿದ್ದಾಗ ಅಮ್ಮ ಹಾಕಿರ್ತಾರೆ, ಹಸ್ಕೊಂಡು ಮಲಗಿಸಲ್ಲ ನಮ್ಮನ್ನ, ಹೆಂಗಾದ್ರೂ ಮಾಡಿ ಹಸ್ಕೊಂಡು ಇದು ಮಾಡಿದ್ರೆ.
ಹ್ಮ್
ನಮ್ಮಮ್ಮ ಅಲ್ಲಿ ಛತ್ರದಲ್ಲಿ ಎಲ್ಲಾದರೂ ಕೆಲ್ಸಕ್ಕೆ ಹೋದಾಗ್ಲೂ ಈಗ ಏನು ರೀಲ್ಸ್ ಮಾಡ್ತಾ ಇದ್ದಾರೆ ಹುಡುಗರು, ಸೊ ಅದೇ ಥರನೂ ನಮ್ಮ ಜೀವನದಲ್ಲಿ ನಡೆದಿದೆ.
ಹ್ಮ್
ಸೊ ಅದನ್ನೆಲ್ಲ ನಾವು ರೀಲ್ಸ್ ಮಾಡ್ಕೋತೀವಿ.
ಹ್ಮ್
ಸೊ ಅವಾಗ ಏನು ಇವಾಗೆಲ್ಲ ತುಂಬ ನೀವು ನೋಡಿರ್ತೀರ, ಯಾವ್ದಾದ್ರು ಛತ್ರದಲ್ಲಿ ತಾಯಿ ತೊಗೊಬಂದು ಮಗನ ಕೊಡೋದು. ಸೊ ಆ ಥರನೇ ನಮ್ಮಮ್ಮ ನನ್ನ ಸಾಕಿದ್ದಾರೆ.
ಹೌದು. ಹ್ಮ್
ಮೂರು ಜನ ನಾವು, ನಮ್ಮ ಅಣ್ಣ, ನಾನು, ನನ್ನ ತಮ್ಮ, ಮೂರು ಜನನೂ ಗಂಡು ಮಕ್ಕಳೇ.
ಹ್ಮ್ ಹ್ಮ್
ಸೊ ಆ ಥರ ನಮ್ಮನ್ನು ಸಾಕಿದ್ದಾರೆ, ಅಷ್ಟು ಕಷ್ಟದಲ್ಲಿ ನಮ್ಮನ್ನು ಸಾಕಿದ್ದಾರೆ.
ಹ್ಮ್
ಸೊ ಆವಾಗ ಉಟ್ಕೋತು ಹೆಂಗಾದ್ರೂ ಮಾಡಿ ಬದುಕಬೇಕು. ಆಮೇಲೆ ನಮಗೆ ಜಮೀನು ಜಾಸ್ತಿ ಇಲ್ಲ, ಸ್ವಲ್ಪ ಇತ್ತು. ಆಮೇಲೆ ಮುಂದೆ ಮುಂದೆ ಸಾಕೊಂಡು ಹೆಂಗೋ ಬೆಂಗಳೂರು ಜೀವನ ತುಂಬ ಚೆನ್ನಾಗಿತ್ತು ಅಂತ ಹೇಳೋಕ್ಕಾಗಿ ತುಂಬ ಜನ ಮೋಸ ಮಾಡ್ತಾರೆ. ಬಟ್ ನಾವು ಮೋಸ ಹೋಗಿದ್ದು ನಮ್ಮ ತಪ್ಪು, ಮೋಸ ಮಾಡಿದ್ದು ಅವ್ರ ತಪ್ಪಲ್ಲ, ಮೋಸ ಮಾಡಿ ಮೋಸ ಹೋಗಿದ್ದು ನಮ್ಮದೇ ತಪ್ಪು ಅಂದ್ಕೊಂಡು ಆಮೇಲೆ ತುಂಬ ಪಾಠ ಕಲ್ತ್ಕೊಂಡು ಇವಾಗ ಯಾರ ತಂಟೆನೂ ಇಲ್ಲ, ನನ್ನ ಪಾಡ ನನ್ನ ಜೀವನ ನಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್ ಸೊ ಅವ್ರು ನೀವು ಚಿಕ್ಕಂದಿಂದಲೇ ಪರಿಚಯ ಇದ್ದಿದ್ರಿಂದ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಬಂತು.
ಓ ಅವಳ ಚಿಕ್ಕನಿಂದ ಪರಿಚಯ ಅಂತಂದಾಗ ಅವ್ರು ನಮ್ಮ ಮನೆಗೆ ಒಂದು ಏನೋ ಇಲ್ಲ ಎಂಗೇಜ್ಮೆಂಟ್ ಹೇಳಕ್ಕೆ ಬರ್ತಿದ್ರು.
ಹ್ಮ್
ಎಂಗೇಜ್ಮೆಂಟು ಇಂಥ ದಿನ ಬರುತ್ತೆ ಎಂಗೇಜ್ಮೆಂಟು, ಇಲ್ಲ ನಿನ್ನ ಮಗಳನ್ನ ನನ್ನ ಮೂರು ಜನ ಮಕ್ಕಳಲ್ಲಿ ಯಾರಿಗಾದ್ರೂ ಒಬ್ಬನಿಗೆ ಮದುವೆ ಮಾಡ್ಕೋತೀನಿ ಅಂತ ನಮ್ಮ ತಾಯಿ ಹೇಳ್ತಾರೆ. ಹೌದಾ ಅಂದಾಗ ಅವ್ರು ಇನ್ನೂ ತುಂಬ ಖುಷಿ ಆಗ್ತಾರೆ. ಅವಾಗ ನಮ್ಗೆ ಏನು ಅಂದರೆ ಕೂಲಿ ಕೆಲ್ಸಕ್ಕೆ ಹೋಗ್ತಾಯಿದ್ವಿ, ಆದ್ರೂ ಅವ್ರು ತುಂಬ ಇಷ್ಟಪಟ್ಟಿದ್ರು. ನನ್ನ ಹೆಂಡ್ತಿನೂ ನಂಗೆ ತುಂಬ ಇಷ್ಟಪಟ್ಟಿದ್ರು. ಆವಾಗ ನಮ್ಮ ಅಣ್ಣನಿಗೆ ಅಂತಂತಾರೆ, ಇಲ್ಲ ನಮ್ಮ ಅಣ್ಣ ಬೇರೆ ಕಡೆ ಒಂದು ಹುಡುಗಿನ ಇಷ್ಟಪಟ್ಟಿರ್ತಾನೆ. ಆವಾಗ ಇಲ್ಲ ನಾನು ಚ ಅವ್ರನ್ನ ಆಗಲ್ಲ, ನಾನು ರವಿ ಅವ್ರನ್ನೇ ಆಗೋದು ಅಂತ ಇವಳು ಹೇಳ್ತಾಳೆ ನನ್ನ ನನ್ನ ಹೆಂಡ್ತಿ. ಆಯಿತು ಅಂದ್ರೆ ಅದು ಹೆಂಗೋ ಆಗುತ್ತೆ. ಆಗಿನ ಕಾಲದಲ್ಲಿ ನಾನು ಇನ್ನೂ ಮದುವೆ ಆಗೋಕ್ಕೆ ಈ ವಯಸ್ಸಿಗೆ, ಚಿಕ್ಕ ವಯಸ್ಸು, ನಾನು ತುಂಬ ಚಿಕ್ಕ ವಯಸ್ಸು ನಾನು ಮದುವೆ ಆದಾಗ ಇಪ್ಪತ್ತು ವರ್ಷ ಇರಬೇಕಷ್ಟೇ.
ಹ್ಮ್ ಹ್ಮ್ ಹ್ಮ್
ಆವಾಗಲೇ ಮದುವೆ ಮಾಡ್ಬಿಟ್ರು. ಏನಕ್ಕೆ ಮಾಡಿದ್ರು ಅಂತಂದರೆ ನನಗೂ ಇಷ್ಟ ಇರಲಿಲ್ಲ. ಇಲ್ಲ ನನಗೇನು ಕೆಲಸ ಇಲ್ಲ, ಏನಾದರೂ ಒಂದು ಕೆಲಸ ಮುಡಿಕೋತೀನಿ, ಅಲ್ಲಿವರೆಗೂ ನಾನು ಮದುವೆ ಆಗಲ್ಲ ಅಂತ ಹೇಳಿದ್ಕೆ ಆಯಿತು ಅಂದ್ಬಿಟ್ಟು ಹೆಂಗೋ ಇದ್ವಿ. ಮೂರ್ನಾಲ್ಕು ತಿಂಗಳಾದ್ಮೇಲೆ ನಮ್ಮಮ್ಮ ತುಂಬ ಹುಷಾರು ತಪ್ಪಿಟ್ರು.
ಹ್ಮ್
ಆ ಹುಷಾರು ತಪ್ಪಿಟ್ಟಾಗ ಮ ಇಲ್ಲಿ ಅವರು ತುಂಬಾ ಅಂತಂದರೆ ಸಖತ್ ಹುಷಾರಿಲ್ಲ, ಏನೋ ಬದುಕೋದೇ ಇಲ್ಲ ಅನ್ನೋಂಗೆ ಡಾಕ್ಟ್ರು ಹೇಳಿರ್ತಿದ್ರು.
ಹ್ಮ್
ಇವಾಗ ನಾನು ಒಬ್ಬ ಮಗನ ಮದುವೆನಾದರೂ ನೋಡಬೇಕು ಅಂತ ಹೇಳ್ತಾಯಿದ್ರು. ಸೊ ಅವಾಗ ಇದು ಫಿಕ್ಸ್ ಆಗಿತ್ತಲ್ಲ, ಇನ್ನೇನು ಮಾಡ್ತೀಯ ಅಂತ ಅಂದ್ಬಿಟ್ಟು ಮದುವೆ ಆಗೋಯ್ತು. ಸರಳವಾಗಿ ಮದುವೆ ಆಯಿತು.
ಹ್ಮ್
ಮದುವೆ ಆಗಿ ಹೆಂಗೋ ಜೀವನ ಮಾಡ್ಕೊಂಡ್ಮೇಲೆ ಅವಳು ಬಂದ್ಮೇಲೆ, ಅವಳು ನನ್ನ ಲೈಫಿಗೆ ಬಂದಮೇಲೆ ನನ್ನ ಲೈಫ್ ಟರ್ನ್ ಓವರ್ ಆಗಿತ್ತು. ಅಂದರೆ ಅವಾಗ ಇದು ಡ್ರೈವರ್ ಕೆಲಸ ಸಿಕ್ತು, ಕಾರ್ ಡ್ರೈವರಾಗಿ ಕೆಲಸ ಸಿಕ್ತು. ಕಾರ್ ಡ್ರೈವರ್ ಕೆಲಸ ಅಂತಂದರೆ ಅವಾಗ ತುಂಬ ಖುಷಿ. ನಾನು ನಾವು ಬಂದಾಗ ಸ್ಟಾರ್ಟಿಂಗು ಬೆಂಗಳೂರು ಬಂದಾಗ, ಆಮೇಲೆ ಆಟೋ ಓಡಿಸಿ, ಆಮೇಲೆ ಏನೇನೋ ಆಗಿ ಹೆವಿ ರಿಯಲ್ ಮಾಡಿಸ್ಕೊಂಡು ನನ್ನ ಸ್ವಂತ ಕಾಲ ಮೇಲೆ ನಾನು ನಿಂತ್ಕೊಳ್ದೆ.
ಹ್ಮ್ ಹ್ಮ್
ನಮ್ಮ ತಂದೆ ಹತ್ರ ಏನು ನಾನು ಕೇಳ್ತಿರ್ಲಿಲ್ಲ.
ಹ್ಮ್ ಹ್ಮ್
ನಾನು ಯಾವಾಗ ಒಂದು ಏಜಿಗೆ ಬಂದೆ ಅವಾಗಿಂದ ನಮ್ಮ ಅಪ್ಪನ ಹತ್ರ ನಾನು ಕೇಳಿಲ್ಲ, ನಾನೇ ನೋಡ್ಕೋತೀನಿ ಚೆನ್ನಾಗಿ.
ಹ್ಮ್.
ಸೊ ಆ ಥರ ನೋಡಿಕೊಂಡು ಇವಾಗ ಸುಖವಾಗಿದ್ದೀವಿ, ಚೆನ್ನಾಗಿದ್ದೀವಿ, ಖುಷಿಯಾಗಿ.